ಹಾಯ್ ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ಸೋಮವಾರದ ಸಂಚಿಕೆಯಲ್ಲಿ ನಡೆಯುವಂಥದ್ದು. ಇಲ್ಲಿ ತನ್ವಿ ಮಾತು ಕೇಳಿ ಮಮತಾ ತುಂಬಾ ಶಾಕ್ ಆಗಿದ್ದಾಳೆ. ಇವತ್ತಿನ ಎಪಿಸೋಡ್ ತುಂಬಾ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿ ತನ್ವಿಗೆ ಮಮತಾ ಹೇಳ್ತಾಳೆ, ಆದ್ಯನ ಮೇಲೆ ಒಂದು ಕಣ್ಣಿಡಿ, ಆದ್ಯ ಎಲ್ಲೇ ಹೋದರೂ ಅವಳು ಹಿಂದಿಂದ ಫಾಲೋ ಮಾಡು ತನ್ವಿ, ಯಾಕಂದರೆ ಆದ್ಯ ಇವಾಗ ಮತ್ತು ಅಮ್ಮ ವಿಕ್ಕಿ ಮದುವೆ ಆಗೋದು ತುಂಬಾ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾರೆ. ಆಗ ಇಲ್ಲಿ ತನ್ವಿ, ಅವಳ ಜೊತೆ ಹಿಂದೆ ಹಿಂದೆ ಅಡ್ಡಾಡೋಕ್ಕೆ ನಾನು ಅವಳ PAನಾ, ಅದು ಸಾಧ್ಯ ಇಲ್ಲ ಮಾಮ್, ಅದು ಈ ಮದುವೆ ನಡೀತೋ ಅನ್ನೋದೇ ನನಗೆ ಅನುಮಾನ ಇದೆ, ಅದು ಮದುವೆ ಸಾಧ್ಯನಾ ಅನ್ನೋದೇ ಅನುಮಾನ ಇದೆ, ಯಾಕೆ ಹಿಂಗೆ ಮಾತಾಡ್ತಿದ್ದೀಯಾ, ಬಡಿತೀನಿ ಇವಾಗ ಅಂತ ಮಮತಾದ. ಹೌದು ಮಾಮ್ ಹೌದು, ಅವಳು ಓಡೋಗೋಕ್ಕೆ ಅಮ್ಮನ ಜೊತೆ ಪ್ಲ್ಯಾನ್ ಮಾಡಿದಾಳೆ ಆದ್ಯ ಅಂತ ಕೇಳಿದಾಗ ಇಲ್ಲಿ ಮಮತಾ ಒಂದು ಕ್ಷಣ ತುಂಬಾ ಶಾಕ್ ಆಗ್ತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೋಮೋ ಎಂಡ್ ಆಗುತ್ತೆ. ಆದ್ಯ ಮತ್ತು ಅಮ್ಮಯ್ಯ ಓಡೋಗ್ತಾರ, ಇದು ಸಾಧ್ಯನಾ, ಇದು ವಿಕ್ಕಿಗೆ ಗೊತ್ತಾಗುತ್ತಾ? ತುಂಬಾ ಮುಂದಿನ ಸಂಚಿಕೆಗಳು ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.